ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ಒಂದು ಮಾತು ಹೇಳ್ತೀನಿ. ಡಾಕ್ಟರ್ ಮಂಜುನಾಥ್ ಎಪ್ಪತ್ತೈದು ಲಕ್ಷ ಜನರ ಜೀವ ಉಳಿಸಿರ್ತಕ್ಕಂಥ ಮಹಾನ್ ವ್ಯಕ್ತಿ ಇವತ್ತು ನಮ್ಮ ಕಣ್ಮುಂದೆ ಇದ್ದಾರೆ. ಅವ್ರನ್ನ ನೋಡುವಂತ ಭಾಗ್ಯ, ಅವ್ರನ್ನ ನೋಡುವಂತ ಭಾಗ್ಯ ಆ ಭಗವಂತ ನಮ್ಗೆಲ್ರಿಗೂ ಕೊಟ್ಟಿದ್ದಾನೆ. ಅಂತ ಒಂದು ನಡೆದಾಡ ದೇವ್ರ ಜೊತೆಲಿ ಇವತ್ತು ನಾವೆಲ್ಲರೂ ನಿಂತಿದ್ದೀವಿ. ಒಂದು ತಿಳ್ಕೊಳ್ಳಿ, ರಾಜಕಾರಣಕ್ಕೆ ಬಹಳ ಜನ ಬರ್ತಾರೆ, ಬಹಳ ಜನ ಹೋಗ್ತಾ ಇರ್ತಾರೆ. ಆದ್ರೆ ಕಲ್ಮಶವಿಲ್ಲದೆ ಎಲ್ಲರೂ ಸೇವೆ ಮಾಡುವಂತ ಒಂದು ವ್ಯಕ್ತಿ ಯಾರನ್ನ ಇದ್ರೆ ಇವತ್ತು ಅದು ಒಂದೇ ಒಂದು ಡಾಕ್ಟರ್ ಮಂಜುನಾಥ್ ಅವ್ರಿಗೆ ನಿಮ್ಗೆ ಗೊತ್ತಿರಲಿ. ಅಂತ ಮಂಜುನಾಥ್ ಅವ್ರನ್ನ ನಾವು ಲೋಕಸಭೆ ಕಳಿಸ್ಕೊಟ್ರೆ ಈ ಮೋದಿ ಅವರ ಜೊತೆ ಕೈ ಬಲಪಡಿಸ್ದಂಗಾಗತ್ತೆ. ಮೋದಿ ಅವರ ಕನಸು ನಾನೂರು ಸಂಸದರು ಬೇಕು, ಅದ್ರಲ್ಲಿ ನಮ್ಮ ಸಂಸದರು ಇವ್ರು ಇರ್ಲಿ ಅನ್ನೋದು ನಮ್ಮ ಒಂದು ಬಯಕೆ. ದಯವಿಟ್ಟು ಮತದಾರ ದೇವರುಗಳೇ, ಚುನಾವಣೆ ಹತ್ರ ಬರ್ತಾ ಇದೆ. ನೀವೆಲ್ಲರೂ ಅವರು ಬಹಳ ಯೋಚನೆ ಮಾಡ್ತಾ ಇರೋದು ಒಂದೇನೆ, ಹಣದಲ್ಲಿ ನಾವು ಕೊಂಡ್ಕೋಬಹುದು, ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೋಬಹುದು, ದುಡ್ಡಿಂದ ನಮ್ಗೆ ಓಟ್ ಹಾಕ್ತಾರೆ, ನಾವೇನ್ ಬೇಕಾದ್ರೂ ಮಾಡ್ತೀವಿ ಅನ್ನೋದು ನಡೀತಾ ಐತೆ. ದಯವಿಟ್ಟು ನಿಮ್ಗೆಲ್ಲರಿಗೂ ಕೈ ಮುಗಿದು ಕೇಳ್ತೀನಿ, ಆ ಓಟನ್ನ ಯಾರಿಗೂ ಕೊಡಕ್ ಹೋಗ್ಬೇಡ್ರಿ. ಒಂದು ಹೃದಯವಂತರಿಗೆ ಕೊಡಿ, ಒಬ್ಬ ಹೃದಯವಂತ ಡಾಕ್ಟರ್ಗೆ ಕೊಡಿ. ಅಂತ ಹೃದಯವಂತ ಇವತ್ತು ನಮಗ್ ಸಿಕ್ಕಿದ್ದಾರೆ, ಅವರೆಲ್ಲರೂ ನಾವು ಕಾಪಾಡ್ಕೋಬೇಕಾಗಿದೆ.